Hi friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ದಾಸವಾಳ ಹೂಗಳು ತುಂಬ ಚೆನ್ನಾಗಿ ಬರಬೇಕು ಅಂದರೆ, ಬೇರುಗಳು ಸದೃಢವಾಗಿ, ಗಿಡಗಳು ಸದೃಢವಾಗಿ ಬರಬೇಕು ಅಂದರೆ ಈ ಮಿಶ್ರಣನ ಹಾಕಿ, ಇದು ಸೀಕ್ರೆಟ್ ಫಾರ್ಮುಲಾ ಅಂತಲೇ ಹೇಳ್ಬೋದು. ನಾನು ಮಾಡಿ ನೋಡಿದ ಮೇಲೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಈ ಗಿಡ ಎಷ್ಟು ಚೆನ್ನಾಗಿರೋ ಹೂವಾಗಿತ್ತು, ಆಮೇಲೆ ನೋಡಿ ಈ ರೀತಿ ಹಾಳಾಗ್ಬಿಟ್ಟಿತ್ತು. ಈ ರೀತಿ ಹಾಳಾಗಿರುವಂಥ ಗಿಡನ ನಾನು ಯಾವ ರೀತಿ ರಿಕವರಿ ಮಾಡಿದ್ದೀನಿ, ಈ ರೀತಿ ಮಾಡಿದ ಮೇಲೆ ನನ್ನ ಗಿಡ ಮುಂದೆ ಹೇಗಾಗಿದೆ ಅಂತ ತೋರಿಸ್ತೀನಿ ನೋಡಿ. ನಾನು ಇವೆಲ್ಲ ಮಿಶ್ರಣನ ಹಾಕಿ ಈ ರೀತಿ ಮಾಡಿದ ಮೇಲೆ ನನ್ನ ಗಿಡ ಈ ರೀತಿ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು ನೀವು. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಮಳೆಗಾಲದಲ್ಲಿ ನನ್ನ ಗಿಡ ತುಂಬ ಹಾಳಾಗಿಬಿಟ್ಟಿತ್ತು. ನಮ್ಮ ಕಡೆ ತುಂಬ ಮಳೆ ಬಂದಿರೋದ್ರಿಂದ ಈ ವರ್ಷ ಈ ಗಿಡ ಎಲ್ಲ ಬಚಾವಾಗಿರೋದೇ ಹೆಚ್ಚು ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದೆರಡು ಗಿಡ ಹಾಳಾಗೋ ಸ್ಟೇಜಲ್ಲಿತ್ತು, ಕೊಳೆಯೋ ಸ್ಟೇಜಲ್ಲಿತ್ತು, ಅದನ್ನು ರಿಕವರಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ ನಾನು. ಒಂದು ಗಿಡನ ಮಾಡಿ ನೋಡಿ ಅದು ರಿಸಲ್ಟ್ ಬಂದ ಮೇಲೆ ನಾನು ಈ ರೀತಿ ಮತ್ತೆಲ್ಲ ಗಿಡಗಳಿಗೂ ಮಾಡ್ತಾಯಿದ್ದೀನಿ. ಹಾಗಾಗಿ ಇದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ನಾನು ಮೊದಲು ತೋರಿಸಿದ್ನಲ್ಲ ಆ ಗಿಡನ ಆ ರೀತಿ ಮಾಡಿದ ಮೇಲೆ ಈ ರೀತಿ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಹೊಸ ಚಿಗುರು ಬಂದು ಹೂವು ಮೊಗ್ಗು ಎಲ್ಲ ಬಿಡ್ತಾ ಇದೆ. ಈಗ ನಾನು ಈ ರೀತಿ ಮಾಡಿ ಒಂದು ತಿಂಗಳಾಗಿರ್ಬೋದು, ಈ ರೀತಿ ಬಂದಿದೆ. ನಾವು ಒಂದು ತಿಂಗಳಕ್ಕೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ವಾತಾವರಣದಲ್ಲಿ ಒಂದೊಂದು ರೀತಿ ಅದು ಬೆಳವಣಿಗೆ ಇರುತ್ತೆ ಗಿಡದ್ದು. ಹಾಗಾಗಿ ಒಂದು ತಿಂಗಳಿಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಮುಂಚೆನೂ ಬರ್ಬೋದು, ಲೇಟಾಗಿ ಕೂಡ ಬರ್ಬೋದು. ನೋಡಿ, ನಾನಿಲ್ಲಿ ಯಾವ ಮಿಶ್ರಣನ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಇವೆಲ್ಲ ನಾನು ಆನ್ಲೈನಲ್ಲಿ ತರಿಸ್ಕೊಂಡಿರುವಂಥ ಗೊಬ್ಬರಗಳು. ನೋಡಿ, ನೀಮ್ ಕೇಕ್ ಪೌಡರು ನಾನು ಆಲ್ರೆಡಿ ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ನೀವು ಬೇಕಾದರೆ ಎಲ್ಲವನ್ನು ತರಿಸ್ಕೋಬೋದು. ಇದು ಕಾಂಬೋ ಆಫರ್ ಆಗಿತ್ತು, ನಾನು ತರಿಸ್ಕೊಂಡಿದ್ದೆ. ಆ ವಿಡಿಯೋನ ಬೇಕಾದರೆ ಎಂಡ್ ಕಾರ್ಡಲ್ಲಿ ಹಾಕ್ತೀನಿ, ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ಕೊಡ್ತೀನಿ. ಆ ವಿಡಿಯೋದಲ್ಲಿ ನಾನು ಆ ಪ್ರಾಡಕ್ಟ್ನ ಲಿಂಕನ್ನು ಕೂಡ ಹಾಕಿದ್ದೀನಿ, ಅದನ್ನು ಬೇಕಾದರೆ ನೀವು ತರಿಸ್ಕೊಂಡು ಹಾಕೋಬೋದು. ನೀಮ್ ಕೇಕ್ ಪೌಡ್ರು ಒಂದು ಬೌಲ್ ಹಾಕ್ಕೊಂಡಿದ್ದೀನಿ. ನಾವು ಇದೇ ಪ್ರಮಾಣದಲ್ಲಿ ಹಾಕಬೇಕು ಅಂತೇನಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ. ಆದರೆ ನಾನು ಈ ಪ್ರಮಾಣದಲ್ಲಿ ಎಲ್ಲವನ್ನು ಹಾಕ್ತೀನಿ. ನೋಡಿ, ಇದು ಬೋನ್ ಮಿಲ್ಲು. ಬೋನ್ ಮಿಲ್ ಕೂಡ ತುಂಬ ಒಳ್ಳೆ ಫರ್ಟಿಲೈಸರು. ಇದು ನಮ್ಮ ಗಿಡಗಳಿಗೆ ಒಳ್ಳೆಯ ಆಹಾರವನ್ನು ಕೊಡುತ್ತೆ. ಇವೆಲ್ಲವೂ ಸೇರಿ ಒಂದು ಪವರ್ಫುಲ್ ಗೊಬ್ಬರ ಆಗತ್ತೆ. ನೀವು ಎಲ್ಲದರಲ್ಲೂ ಏನೇನಿರುತ್ತೆ ಅಂತ ಇದ್ರ ಸಪ್ರೇಟಾಗಿ ಒಂದು ವಿಡಿಯೋನ ಮಾಡ್ತೀನಿ ಎಲ್ಲದರ ಬಗ್ಗೆನೂ ಕೂಡ. ಈಗ ನಾನಿಲ್ಲಿ ತುಂಬ ಡೀಟೇಲಾಗಿ ಹೇಳ್ತಾ ಇಲ್ಲ, ಕೆಲವೊಂದು ವಿಷಯಗಳ ಬಗ್ಗೆ ಮಾತ್ರ ಹೇಳ್ತೀನಿ. ನೋಡಿ, ಇದು ವರ್ಮಿ ಕಂಪೋಸ್ಟು.
Bone meal, neem cake powder 1 bowl, vermi compost 1 bowl ಹಾಕ್ಕೊಂಡಿದ್ದೀನಿ. ನೀವು ಇದರಲ್ಲಿ ಯಾವುದಾದ್ರೂ ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಆದರೆ ಇವನ್ನೆಲ್ಲ ಹಾಕೋದ್ರಿಂದ ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ನನಗೆ ಇದರಿಂದ ರಿಸಲ್ಟ್ ಕಂಡಿದೆ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಇದು ಎಪ್ಸಮ್ ಸಾಲ್ಟು, ಇದು ಮೆಗ್ನೀಷಿಯಂ ಸಲ್ಫೇಟ್ ಅಂತ. ಇದು ನಮ್ಮ ಗಿಡಗಳ ಎಲೆ ಉದುರೋದು ಮತ್ತು ಎಲೆ ಹಳದಿ ಆಗುವುದು, ನ್ಯೂಟ್ರಿಷನ್ ಕೊರತೆಯಿಂದ ಆಗುವಂಥ ಎಲ್ಲ ಇದನ್ನು, ಮತ್ತು ನಾವು ರಿಪೋರ್ಟಿಂಗ್ ಎಲ್ಲ ಮಾಡ್ತೀವಲ್ಲ ಆಗ ಸ್ಟ್ರೆಸ್ ಆಗೋದು, ಈ ಮಳೆಗಾಲ ಮುಗಿದ ಮೇಲೆ ಒಂದು ರೀತಿ ವಾತಾವರಣ ಚೇಂಜ್ ಆಗತ್ತಲ್ಲ, ಆ ವಾತಾವರಣದ ಸ್ಟ್ರೆಸ್ಸಿಂದ ಆಗುವಂಥ ತೊಂದರೆನೆಲ್ಲ ಇದು ನಿವಾರಣೆ ಮಾಡುತ್ತೆ. ಹಾಗಾಗಿ ಎಪ್ಸಮ್ ಸಾಲ್ಟನ್ನು ಅರ್ಧ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ತುಂಬ ಹಾಕಿದರೆ ಕೂಡ ಗಿಡಕ್ಕೆ ಹಾನಿ ಉಂಟು ಮಾಡ್ಬೋದು ಅಂತ ನೋಡಿ. ಹಾಗೆ ಇದು ಮಸ್ಟರ್ಡ್ ಕೇಕ್ ಪೌಡರ್, ಅಂದರೆ ಸಾಸಿವೆ ಹಿಂಡಿ, ಸಾಸಿವೆ ಎಣ್ಣೆ ಮಾಡುವಾಗ ತೆಗೆದಿರುವಂಥ ಹಿಂಡಿ ಇದು. ಇದು ಹಿಂಡಿ ಥರ ಬರುತ್ತೆ. ಅದನ್ನು ನಾನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಪೌಡ್ರ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ, ಮಿಕ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ನಾನು ಮಿಕ್ಸ್ ಮಾಡಿಕೊಂಡು ಒಂದು ಬೌಲನ್ನು ತೊಗೊಂಡಿದ್ದೀನಿ. ನೋಡಿ, ಇದರಲ್ಲಿ ತುಂಬ NPK ಪ್ರಮಾಣ ಇರುತ್ತೆ. ಇದು ನಮ್ಮ ಗಿಡಗಳಿಗೆ ಆಹಾರವನ್ನು ಉಂಟು ಮಾಡುತ್ತೆ. ತುಂಬ ಒಳ್ಳೆ ಫರ್ಟಿಲೈಸರು, ನೀವು ಹಾಕಿ ನೋಡಿ. ನೋಡಿ, ಇದನ್ನು ನಾನು ಒಂದು ಬೌಲನ್ನು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನೋಡಿ, ನೈಟ್ರೋಜನ್, ಪೊಟ್ಯಾಷಿಯಮ್, ಫಾಸ್ಫರಸ್ ಎಲ್ಲ ಇರೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಇದು ಕುರಿ ಗೊಬ್ಬರ. ಕುರಿ ಗೊಬ್ಬರ ನಾನು ಎಲ್ಲ ವಿಡಿಯೋದಲ್ಲೂ ನಾನು ಇದನ್ನು ಬಳಸೇ ಬಳಸ್ತೀನಿ. ಇದು ತುಂಬ ಒಳ್ಳೆ ಫರ್ಟಿಲೈಸರು. ಇದು ಒಂದು ಬೌಲ್ ಹಾಕ್ಕೊಂಡಿದ್ದೀನಿ. ಇದು ತುಂಬ ಹಳೆಯದು, ಸ್ವಲ್ಪ ಹುಡಿ ಹುಡಿ ಆಗಿಬಿಟ್ಟಿದೆ, ಆದರೂ ಪರವಾಗಿಲ್ಲ. ಇಷ್ಟು ಹಳೇದಾಗಿದ್ದರೂ ಓಕೆ, ಇದನ್ನು ನಾವು ಬಳಸ್ಬೋದು. ಎಲ್ಲ ಗೊಬ್ಬರನೂ ಅಷ್ಟೇ, ತುಂಬ ಹಳೇದಾದರೆ ಸ್ವಲ್ಪ ಪ್ರಮಾಣನ ಜಾಸ್ತಿ ಹಾಕ್ಬೋದು, ಆದರೆ ಹೊಸ ಗೊಬ್ಬರ ಆದರೆ ಪ್ರಮಾಣನ ಕಡಿಮೆ ಹಾಕಬೇಕು. ಇವೆಲ್ಲವನ್ನು ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಇದಕ್ಕೆ ನಾನು ಮತ್ತೊಂದು ಫರ್ಟಿಲೈಸರ್ ಕೂಡ ಹಾಕ್ಕೊಂಡಿದ್ದೀನಿ. ಅದು ಯಾವುದು ಅಂತ ನೋಡ್ತಾ ಹೋಗಿ ನೋಡಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಎಷ್ಟು ಹಾಕಿದ್ದೀನಿ ಅನ್ನೋದನ್ನು ನಾನು ಇಲ್ಲಿ ತೋರಿಸಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ನಾನು ಅದನ್ನು. ಹಾಗೆ ಒಂದು ಗಿಡ ನಂದು ದಾಸವಾಳ ಗಿಡ ಸಾಯ್ತಾ ಇತ್ತು, ಅದನ್ನು ಹೇಗೆ ರಿಕವರಿ ಮಾಡಿದ್ದೀನಿ ಅಂತ, ಸಾಯುತ್ತಿರುವ ದಾಸವಾಳ ಗಿಡ ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಅದು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಅದು ರಿಕವರಿ ಆಗಿದೆ ಆಲ್ರೆಡಿ. ನೋಡಿ, ಇದು ಸುಣ್ಣ. ನಾವು ತೋಟಕ್ಕೆಲ್ಲ ಬಳಸ್ತೀವಲ್ಲ ಅದೇ ಸುಣ್ಣನ ಬಳಸ್ಕೊಳ್ಳಿ, ಇಲ್ಲ ನಾವು ಕವಳಕ್ಕೆಲ್ಲ ಬಳಸ್ತೀವಲ್ಲ ಆ ಸುಣ್ಣನ ಬೇಕಾದರೂ ಬಳಸ್ಕೊಳ್ಳಿ. ಇದರಲ್ಲಿ ಕ್ಯಾಲ್ಸಿಯಂ ತುಂಬ ಇರೋದ್ರಿಂದ ನಮ್ಮ ಗಿಡ ಬಲಿಷ್ಠ ಆಗೋಕ್ಕೆ ಇದು ಸಹಾಯ ಮಾಡುತ್ತೆ. ಬೇರುಗಳು ಮತ್ತು ಬಲಿಷ್ಠ ಆಗತ್ತೆ. ನಾವು ಇಲ್ಲಿ ನೀಮ್ ಕೇಕ್ ಪೌಡ್ರು ಇವನ್ನೆಲ್ಲ ಹಾಕಿರೋದ್ರಿಂದ ಫಂಗಸ್ ಕೂಡ ಹತೋಟಿ ಆಗತ್ತೆ. ಹಾಗಾಗಿ ನಮ್ಮ ಬೇರುಗಳು ತುಂಬ ಚೆನ್ನಾಗಿ ಬರುತ್ತೆ. ಬೇರು ಚೆನ್ನಾಗಿ ಬಂದರೆ ಗಿಡ ಚೆನ್ನಾಗಿ ಚಿಗುರು ಬರುತ್ತೆ, ಮತ್ತು ಹೂವಾಗತ್ತೆ. ಚಿಗುರು ಬಂದ ಮೇಲೆ ಚೆನ್ನಾಗಿ ಹೂವಾಗೋದು ವಿಶೇಷ ಏನಲ್ಲ, ಚಿಗುರು ಬಂದ ತಕ್ಷಣ ಹೂವಾಗತ್ತೆ. ನಮ್ಮ ಹೂವಿನ ಗಿಡಗಳಲ್ಲಿ ಎಲ್ಲ ಅಷ್ಟೇ, ಚಿಗುರು ಬಂದ ಮೇಲೆ ಹೂವಾಗತ್ತೆ. ನಾನು ಆಲ್ರೆಡಿ ಗುಲಾಬಿ ಗಿಡಕ್ಕೂ ಒಂದು ಮಿಶ್ರಣನ ಹಾಕಿದ್ದೀನಿ. ಅದು ಮಿಶ್ರಣನ ಹಾಕಿದ ಮೇಲೆ ತುಂಬ ಚೆನ್ನಾಗಿ ಚಿಗುರು ಬರ್ತಾ ಇದೆ. ಆ ಮಿಶ್ರಣನ ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನೋಡಿ ಈ ರೀತಿ ಕಳೆಗಳನ್ನೆಲ್ಲ ತೆಕ್ಕೊಂಡು ನಾನು ಮಾಡ್ಕೊಳ್ತೀನಿ. ನೋಡಿ, ಇದು ಎಲೆ ಹಳದಿ ಆಗಿದೆಯಲ್ಲ, ಸ್ವಲ್ಪ ಕ್ರೀಮಿಶ್ ಆಗಿದೆ. ಇದಕ್ಕೆ ನಾವು ಇದನ್ನು ಹಾಕೋದ್ರಿಂದ ಹಸಿರಾಗಿ ಬರುತ್ತೆ ಗಿಡ. ನೋಡಿ, ಇದನ್ನೆಲ್ಲ ನಾವು ಈ ರೀತಿ ಮಾಡ್ಕೋಬೇಕು. ಈಗ ಮಳೆಗಾಲ ಮುಗಿದಿರೋದ್ರಿಂದ ಸ್ವಲ್ಪ ಗಿಡಗಳು ಕೂಡ ಸ್ಟ್ರೆಸ್ಸಲ್ಲಿ ಇರುತ್ತೆ. ಇನ್ನು ಮೇಲೆ ಗಿಡ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನಾನು ನೋಡಿ ಮಣ್ಣನ್ನೆಲ್ಲ ಲೂಸ್ ಮಾಡ್ಕೋತೀನಿ. ಕೆಳಗಡೆ ನೋಡಿ, ನಾವು ಪಾಟನ್ನ ಸೈಡಲ್ಲಿ ಮಾತ್ರ ನಾವು ಈ ಟೂಲ್ಸನ್ನು ಹಾಕಿ ಮಣ್ಣನ್ನು ಲೂಸ್ ಮಾಡ್ಕೊಳ್ಳಿ. ಗಿಡದ ಬುಡದಲ್ಲಿ ನಾವು ಆ ರೀತಿ ಮಾಡೋದು ಬೇಡ, ಯಾಕಂದರೆ ಬೇರು ತುಂಬ ಚೆನ್ನಾಗಿ ಬಂದಿರತ್ತೆ. ದಾಸವಾಳ ಗಿಡದಲ್ಲಿ ಬೇರು ತುಂಬಾ ಇರುತ್ತೆ, ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಮತ್ತು ದಾಸವಾಳ ಗಿಡನ ನಾವು ಒಂದು 12ಕ್ಕಿಂತ ಜಾಸ್ತಿ ದೊಡ್ಡ ಪಾಟಲ್ಲೇ ನೆಡಬೇಕಾಗತ್ತೆ. ಇದು 14 ಇಂಚ್ ಪಾಟ್ ಅಂತ ಅಂದ್ಕೊಂಡಿದ್ದೀನಿ ನಾನು. ಇದು ನಾನೇ ಮಾಡಿರುವಂಥ ಪಾಟು. ಪಾಟನ್ನು ಹೇಗೆ ಮಾಡೋದು ಅಂತ ಕೂಡ ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಇದು ನೋಡಿ, ಒಂದು ಸ್ಪೂನ್ ಹಾಕಿದರೆ ಸಾಕಾಗತ್ತೆ ನೋಡಿ. ಆದರೆ ಇನ್ನೂ ಸ್ವಲ್ಪ ಮಣ್ಣನ್ನು ಹಾಕ್ಕೊಂಡು ಇನ್ನೊಂದು ಸ್ಪೂನ್ ಬೇಕಾದರೆ ಒಂದೊಂದು ಗಿಡಕ್ಕೆ ಹಾಕ್ಬೋದು. ಗಿಡನ ದೊಡ್ಡ ಸೈಜಲ್ಲಿ ಇದ್ದರೆ ಇನ್ನೂ ಒಂದು ಸ್ಪೂನ್ ಹಾಕ್ಕೊಳ್ಳಿ ನೀವು. ನೋಡಿ, ಈ ರೀತಿ ಹಾಕ್ಕೊಂಡು ನಾನು ಇದಕ್ಕೆ ಮೇಲಿಂದ ಸ್ವಲ್ಪ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಳ್ತೀನಿ, ಯಾಕಂದರೆ ಇದರಲ್ಲಿ ಪಾಟಿಂಗ್ ಮಿಕ್ಸ್ ಕಡಿಮೆ ಇದೆ, ಹಾಗಾಗಿ ಇದೇ ರೀತಿ ಮಾಡಿಬಿಡ್ತೀನಿ. ನಾನಿಲ್ಲಿ ಮಣ್ಣನ್ನು ಹಾಕಿಲ್ಲ, ಪಾಟಿಂಗ್ ಮಿಕ್ಸನ್ನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇದರಲ್ಲಿ ಕೂಡ ಗೊಬ್ಬರ ಇರುತ್ತೆ, ಹಾಗಾಗಿ ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾನು ದಾಸವಾಳ ಮತ್ತು ಗುಲಾಬಿ ಗಿಡಗಳಿಗೆ ಪಾಟಿಂಗ್ ಮಿಕ್ಸ್ ಅಂತ ಒಂದು ವಿಡಿಯೋ ಮಾಡಿದ್ನಲ್ಲ, ಆ ವಿಡಿಯೋದಲ್ಲಿ ತೋರಿಸಿರೋವಂಥ ಪಾಟಿಂಗ್ ಮಿಕ್ಸನ್ನು ತೊಗೊಂಡಿದ್ದೀನಿ. ಹಾಗೆ ಮೇಲೆಗಡೆ ಮಲ್ಚಿಂಗ್ ಮಾಡ್ತೀನಿ. ನೀವು ಏನಾದರೂ ಒಂದು ಕೃಷಿ ತ್ಯಾಜ್ಯವನ್ನು ಬಳಸ್ಕೊಂಡು ಮಲ್ಚಿಂಗ್ ಮಾಡಿ, ಇಲ್ಲ ತೆಂಗಿನ ನಾರನ್ನು ಬಳಸ್ಕೊಂಡು ಮಲ್ಚಿಂಗ್ ಮಾಡಿ. ಹಾಗೆ ನೋಡಿ, ಇಲ್ಲಿ ಈ ಪಾಟಲ್ಲಿ ಮಣ್ಣು ತುಂಬ ಜಾಸ್ತಿ ಇದೆ, ಹಾಗಾಗಿ ನಾನು ಈ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿಕೊಂಡು ಮೇಲ್ಗಡೆಯಿಂದ ಒಂದು ಸ್ವಲ್ಪ ಮಣ್ಣನ್ನು ತೆಕ್ಕೊಬಿಡ್ತೀನಿ. ಆಲ್ರೆಡಿ ಇದರಲ್ಲಿ ಯಾವುದೇ ರೀತಿಯ ಪೋಷಕಾಂಶ ಇರಲ್ಲ, ಹಾಗಾಗಿ ನಾವು ಹೊಸ ಮಣ್ಣನ್ನು ಪಾಟಿನ ತುಂಬ ಆಗಿರೋದ್ರಿಂದ ಹೊಸ ಮಣ್ಣನ್ನು ಹಾಕೋಕ್ಕಾಗಲ್ಲ. ಹಾಗಾಗಿ ಮೇಲ್ಗಡೆ ಒಂದು ಲೇಯರ್ ಮಣ್ಣನ್ನು ನಾನು ಇಲ್ಲಿ ತೆಕ್ಕೋತೀನಿ. ಹಾಗೆ ತೆಕ್ಕೊಂಡು ಬೇರೆ ಪಾಟಿಂಗ್ ಮಿಕ್ಸ್ನ ಹಾಕೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ದಾಸವಾಳ ಗಿಡ ಹೆವಿ ಫೀಡರ್, ಮತ್ತು ಬಿಸಿಲು ಕೂಡ ಅಷ್ಟೇ ಚೆನ್ನಾಗಿ ಬೇಕಾಗತ್ತೆ. ಹಾಗಾಗಿ ಇದನ್ನು ತುಂಬ ಬಿಸಿಲು ಬರೋವಂಥ ಜಾಗದಲ್ಲೇ ಇಡಬೇಕು. ಹಾಗಿದ್ರೆ ಮಾತ್ರ ಇದು ಹೂ ಬರುತ್ತೆ, ಇಲ್ಲ ಅಂದರೆ ಮೊಗ್ಗು ಉದುರೋದು ಇವೆಲ್ಲ ಆಗತ್ತೆ. ಮತ್ತು ಚಳಿಗಾಲದಲ್ಲಿ ಸ್ವಲ್ಪ ಎಲೆ ಉದುರೋದು ಮತ್ತು ಮೊಗ್ಗು ಉದುರೋದು ಎಲ್ಲ ಆಗತ್ತೆ. ನೋಡಿ, ಈ ರೀತಿ ತೆಕ್ಕೊಂಡು ಒಂದು ಸ್ವಲ್ಪ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡು ಆಮೇಲೆ ಮತ್ತೆ ಆ ಗೊಬ್ಬರನ ಹಾಕ್ಕೋತೀನಿ. ನಾನಿಲ್ಲಿ ಒಂದು ಸ್ಪೂನ್ ಗೊಬ್ಬರನ ಹಾಕ್ಕೊಂಡಿದ್ದೀನಿ, ಆ ಮಿಶ್ರಣನ ಹಾಕ್ಕೊಂಡಿದ್ದೀನಿ. ಇದರಿಂದ ಗಿಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ಈ ರೀತಿ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಇದಕ್ಕೂ ಕೂಡ ನಾನು ಅದೇ ರೀತಿ ಮಾಡ್ಕೋತೀನಿ. ಎಲ್ಲ ಗಿಡಗಳಿಗೂ ಇದೇ ರೀತಿ ಮಣ್ಣನ್ನು ಲೂಸ್ ಮಾಡಿಕೊಂಡು ನಾನು ಪಾಟಿಂಗ್ ಮಿಕ್ಸನ್ನು ಹಾಕ್ಕೋತೀನಿ. ಹಾಗೆ ಆ ಗೊಬ್ಬರನ ಹಾಕ್ಕೋತೀನಿ. ಇದರ ಅಪ್ಡೇಟನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಹಾಗಾಗಿ ಮುಂದಿನ ವಿಡಿಯೋಸ್ಗಳನ್ನು ನೋಡಿ ನೀವು. ನೋಡಿ, ನಾನು ತರಕಾರಿ ಬೀಜಗಳನ್ನು ಹಾಕೋದು, ತರಕಾರಿಗಳನ್ನು ನೆಡೋದು ಎಲ್ಲವನ್ನು ನಾನು ವಿಡಿಯೋ ಮಾಡಿದ್ದೀನಿ. ನೀವು ಯಾರಾದರೂ ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಬೇಕಾದರೆ ನನ್ನ ಚಾನಲ್ಗೆ ಹೋದರೆ ಎಲ್ಲ ವಿಡಿಯೋಸ್ ಸಿಗತ್ತೆ. ತುಂಬ ರೀತಿಲಿ ನಾನು ಫರ್ಟಿಲೈಸರ್ಗಳನ್ನು ಮಾಡಿ ತೋರಿಸಿದ್ದೀನಿ. ಲಿಕ್ವಿಡ್ ಫರ್ಟಿಲೈಸರು, ನನ್ನ ಗಿಡ ತುಂಬ ಹಾಳಾಗಿಬಿಟ್ಟಿತ್ತು ಮಳೆಯಿಂದ, ಕೀಟಗಳಿಂದ. ನಾನು ಅದಕ್ಕೆ ಪೆಸ್ಟಿಸೈಡ್ ಕೂಡ ನಾನು ಸ್ಪ್ರೇ ಮಾಡಿದ್ದೀನಿ. ಅದು ಯಾವ್ಯಾವುದು ಅಂತ ನನ್ನ ಚಾನಲ್ಗೆ ಹೋದರೆ ಎಲ್ಲವೂ ಸಿಗತ್ತೆ. ನೋಡಿ, ಈ ರೀತಿ ಒಂದು 2 ಸ್ಪೂನು 1 ಸ್ಪೂನ್ ಆಗುವಷ್ಟು ನಾನಿಲ್ಲಿ ಆ ಮಿಶ್ರಣನ ಹಾಕ್ಕೊಂಡು ಆಮೇಲೆ ಪಾಟಿಂಗ್ ಮಿಕ್ಸ್ನ ಹಾಕಿ ಫಿಲ್ ಮಾಡ್ತೀನಿ ಪಾಟನ್ನು. ಹಾಗೆ ನಾವು ಈ ರೀತಿ ಗೊಬ್ಬರನ ಒಂದು 2 ಸ್ಪೂನು, ಇನ್ನು ಎರಡೆರಡು ತಿಂಗಳಿಗೆ ಒಂದು ಸಾರಿ ನಾವು ಈ ರೀತಿ ಹಾಕ್ತಾ ಬಂದರೆ ನಮ್ಮ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಪಾಟಲ್ಲಿರೋ ಗಿಡಗಳಿಗೆ ಅಷ್ಟೊಂದು ಆಹಾರ ಸಾಕಾಗದೆ ಹೂ ಬಿಡಲ್ಲ. ಹಾಗಾಗಿ 2 ತಿಂಗಳಿಗೆ ಒಂದು ಸಾರಿ ಈ ರೀತಿ ಮಿಶ್ರಣನ ಹಾಕ್ತಾ ಬನ್ನಿ. ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care. Bye.